ಸ್ನೇಹಿತರೆ, ಇಂದಿನ ದಿನಗಳಲ್ಲಿ ಮರೆಯಾಗುತ್ತಿರುವ ಈ ಕುಂಬಾರಿಕೆ ಅಥವಾ ಮಣ್ಣಿನ ಮಡಕೆಯನ್ನು ಮಾಡುವ ವಿಧಾನವನ್ನು ಅವರೇ ಬೇಳೆ ಮೇಳದಲ್ಲಿ ಪುಟ್ಟ ಪುಟ್ಟ ಮಡಿಕೆಗಳನ್ನು ನಮ್ಮ ಕೈಯಾರೆಯೇ ಮಾಡುವ ಖುಷಿಯ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಇಲ್ಲಿ ಬೇರೆ ಬೇರೆ ರೀತಿಯ ಈ ಮಣ್ಣಿನ ಮಡಕೆಗಳನ್ನು ಮಾಡುವುದನ್ನು ನಮ್ಮ ಕೈಯಾರೆಯೇ ಮಾಡುವ ಈ ಸಂತಸದ ಕ್ಷಣವು ನಿಮಗೂ ಖುಷಿಯಾಗಿರಬಹುದು. ಯಾವ ರೀತಿಯಾಗಿರುತ್ತೆ ಅಂತ ನೋಡೋಣ ಬನ್ನಿ.
ರಬ್ ಮಾಡಿ ಮೇಡಮ್, ಸಾಕು, ರಬ್ ಮಾಡಿ ಹಂಗೆ. ಅಮುಕ್ಬಾರ್ದು, ಸ್ಪಾಂಜಲ್ಲಿ ಸುಮ್ಮನೆ ರಬ್ ಮಾಡು. ಜಾನುದು ಇನ್ನೊಬ್ರದ್ದು ಅದೇ ಅವ್ರದ್ದಾಯ್ತು. ಮೇಡಮ್ ಅವ್ರು ಕೊಡ್ತಾ ಇದ್ದಾರೆ. ಯಾರು ಮೇಡಮ್? Thank you. ಕೊಟ್ಟಿದಾರ ಮೇಡಮ್, ಕೊಟ್ಟಿದಾರ. ಅದು ನೇಮ್ ಅಂಟಿಸಿದ್ಯಾ? ಚೆಕ್ ಮಾಡ್ಕೊಂಬಿಟ್ರ ಅವ್ರವ್ರ ನೇಮ್ ಇದೆಯಾ ಅಂತ?
ಅಲ್ಲಿಲ್ಲ ನೋಡಿ.
ಯಾರ್ದಿದ್ದು?
ಜಾಹ್ನವಿ ಅಂತ.
ಜಾಹ್ನವಿ ಅಂತ ಸ್ಟಿಕ್ಕರ್ ಜಾಹ್ನವಿ, ಜಾಹ್ನವಿ. ಇಲ್ಲಿ ನೋಡಿ, ಇಲ್ಲಿ ಅಂಟಿಸಿರ್ತೀನಿ. ಬನ್ನಿ.
Bajaj Pay payment of three hundred rupees received.
Cash ಬಂತಲ್ಲ. ಹಾಂ, ಸ್ಲಿಪ್ ಆಯ್ತು.
Bajaj Pay payment of one thousand rupees received.
ಹೆಸರು ಯಾರು? ಶ್ರೇಯಾದು ಇದ್ದಿದ್ದ?
ಹಾ, ಎತ್ಕೊಂಡು ಹೋಗಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಸರ್, ಯಾವ್ದಾರು ಒಂದು ಬಾಕ್ಸ್ ಇದ್ರೆ ಕೊಡಿ ಒಂದು ಯಾವ್ದಾರು.
ಬಾಕ್ಸ್ ಇಟ್ಟಿಲ್ಲ ಮೇಡಮ್.
ಅಲ್ಲಿ ಇರುತ್ತಾ ನೋಡಿ, ಯಾವ್ದಾರು ಯೂಸ್ ಮಾಡಿರ್ತಿರಲ್ಲ, ಬಿಸಾಕಿರ್ತಿರಲ್ಲ ಬಾಕ್ಸ್. ಅಲ್ಲಿ ಅಲ್ಲಿ ವೇಸ್ಟ್ ಬಾಕ್ಸ್.
ಇದಾ?
ಹಾ, ಆ ಥರದ್ದು.
ಅದ್ರಲ್ಲಿ ಇಟ್ಕೊಂಡು ಹೋಗಕ್ಕಾಗಲ್ಲ ಮೇಡಮ್, ಇನ್ನ ಇದಿದೆ ಅದು.
ಇನ್ನೂ ಒಂದು ಮಾಡ್ಬೇಕು.
ಅದು ಗಾಳಿಲಿ ಹೋಗ್ತಾ ಹೋಗ್ತಾ ಹಂಗೆ ಡ್ರೈ ಆಗುತ್ತೆ ಕೆಳಗಡೆ. ಹಂಗೆ ಮೇಡಮ್ ಅವ್ರು ಹೆಂಗ್ ಇಟ್ಕೊಂಡಿದಾರೆ ಹಂಗೆ ಇಟ್ಕೊಬೇಕು, ಎರಡು ಕೈಲಿ ಸೇರಿಸಿ.
ಮಾಡಿಸ್ಬಿಟ್ಟು ಅದೇ ಕೊಡುತ್ತೆ.
ಹಾ, ಮೇಡಮ್ ಅವ್ರು ಹೆಂಗ್ ಇಟ್ಕೊಂಡಿದಾರೆ ಹಂಗೆ ಇಟ್ಕೊಬೇಕು. ಹಾ,
ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ?
ಏನ್ ಹೆಸರು?
ಮೇಡಮ್, ನಮ್ಗೆ ಇಪ್ಪತ್ತೈದು ವರ್ಷ.
ಎಷ್ಟು ವರ್ಷ? ಇಪ್ಪತ್ತೈದು ವರ್ಷಕ್ಕೆ ಇಷ್ಟು.
ನಾವು ಹುಟ್ಟಾಗಿಂದ ಇದೇ ಕಷ್ಟ.
ಅದೇ ತುಂಬ ಚೆನ್ನಾಗಿದೆ.
ಅಲ್ಲೇ ಕೆಳಗಡೆ ಇರ್ಬೇಕು ನೋಡಿ, ಕೆಳಗಡೆ ಐತೆ.
ಪೇರೆಂಟ್ಸ್ ಎಲ್ಲ ಇದೇ ಕಷ್ಟ.
ನಿಮ್ಮ ಹೆಸರು?
ಸಂಪಂಗಿ.
ಸಂಪಂಗಿ. ನೀವು ಬೇಕು ಅಂದ್ರೆ ಮತ್ತೆ ಎಲ್ಲಿ ಸಿಗ್ತೀರಾ? ಬೇಕು ಅಂದ್ರೆ ನಿಮ್ಗೆ ಇದನ್ನ ಅದೇ ನಂಬರ್ ಹೇಳಿ ನಿಮ್ಮದು.
ಇಟ್ಕೊಳ್ಳಿ ಸರ್, ಕಾಂಟ್ಯಾಕ್ಟ್ ಮಾಡಿ ಮೇಡಮ್.
ಒಂದ್ ಸೆಕೆಂಡ್ ವೇಟ್, ಅವ್ರ ಅವ್ರದ್ದಾಗ್ಲಿ ಇರ್ರಿ, ಅವ್ರದ್ದಾಗ್ಲಿ ಅವ್ರದ್ದಾಗ್ಲಿ.
ಆಯ್ತು. ಉಂಗುರ ಬಿಚ್ಚಿ ಮೇಡಮ್.
ಚೆನ್ನಾಗಿದೆ, ನೀವೇ ಮಾಡ್ದಂಗಿದೆ.